Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಶ್ರೀರಾಮ ಯಾದವಾನಂದ ಕಾಶಿ ವಿಶ್ವೇಶ್ವರ ಪ್ರಭೋ ಮೋದಿನಂ ಯೋಗಿನಂ ರಕ್ಷ ಭಾರತೆ ಧರ್ಮಸಿದ್ಧಯೇ. ಜೈ ಶ್ರೀರಾಮ್. ಬೋಲೋ ಭಾರತ್ ಮಾತಾ ಕಿ. ವಂದೇ ವಂದೇ. ಜೈ ಶ್ರೀರಾಮ್. ನನ್ನ ನೆಚ್ಚಿನ ಆತ್ಮೀಯ ಅಧ್ಯಾತ್ಮ ಬಂಧುಗಳಾದ ದೇಶನಿಷ್ಠ ಸರ್ವ ಪ್ರೇರಕ ಸ್ಫುರಕರಾದಂತಹ ಸನ್ಮಾನ್ಯ ಶ್ರೀ ಚಕ್ರವರ್ತಿ ಸೂಲಿಬೆಲೆಯವರಿಗೆ ಹಾಗೂ ನೆರೆದಿರುವಂತಹ ದೇಶಪ್ರೇಮಿ ಆಧ್ಯಾತ್ಮ ಬಂಧುಗಳಿಗೆ ಹೃತ್ಪೂರ್ವಕವಾದಂತಹ ನಮನಗಳನ್ನ, ಶುಭಾಶಯಗಳನ್ನ ಕೋರ್ತೇನೆ. ನಾವೆಲ್ಲರೂ ಸೇರಿರುವುದು ನಮ್ಮತನದ ರಕ್ಷಣೆಗಾಗಿ, ಹೌದು ಅಲ್ವೋ? ಕೆಲವರು ಮಾತ್ರ ಹೇಳ್ತಾರೆ, ಎಲ್ಲರಿಗೂ ಇದೆ. ನಮ್ಮತನ ಅಂತಂದ್ರೆ ಅದು ಭಾರತೀಯತೆ. ಭಾರತೀಯತೆ ಸೀಮಿತವಾದದ್ದಲ್ಲ, ಸರ್ವ ಜನಾಂಗೀಯವಾದ ಆಧ್ಯಾತ್ಮ ಬಲವನ್ನ ಹೊರಸೂಸುವ ಪ್ರಕ್ರಿಯೆ ಭಾರತೀಯತೆ. ಅದರ ಹೆಸರು ಹೊರಗೆ ಬಂದಿರೋದು ಸನಾತನ ಧರ್ಮ, ಹಿಂದೂ ಧರ್ಮ ಎನ್ನುವ ಕ್ರಮದಲ್ಲಿ. ಈ ಪರಿಧಿಯಲ್ಲಿ ಎಲ್ಲರೂ ಸೇರ್ತಾರೆ. ನೋಡುವ ಬಗೆ ಬದಲಾಗಿ ಬಿಟ್ಟಿದೆ, ಬದಲಾಗುವಂತೆ ಮಾಡ್ತಿದ್ದಾರೆ. ಇದನ್ನು ಅರ್ಥೈಸಿಕೊಳ್ಳಬೇಕಾದ ಅಗತ್ಯತೆ, ಅನಿವಾರ್ಯತೆ ಇವತ್ತು ನಮಗೆಲ್ಲ ಇದೆ. ಸುಮಾರು 5 ಶತಮಾನಗಳಿಂದಲೂ ಕೂಡ ಹೋರಾಡಿ ಹೊಡೆದಾಡಿ ಅಲ್ಲ, ಸವಿಸಿ, ಜೀವನವನ್ನೇ ಸವಿಸಿ ಹೊಡೆದಾಡುವುದಂದ್ರೆ ನಾವಾಗಿ ಹೊಡೆಯುವುದು ಅಂತ ಹಾಗಲ್ಲ. ಜೀವನವನ್ನು ಸವಿಸಿ, ಪ್ರಾಣತ್ಯಾಗ ಮಾಡಿ, ಸ್ವಂತಿಕೆಯನ್ನ, ಆಸ್ತಿಕೆಯನ್ನೆಲ್ಲವನ್ನು ತ್ಯಾಗ ಮಾಡಿ ದೇಶದ ಒಂದು ವಸ್ತುಸ್ಥಿತಿಯನ್ನ, ವೈಭವವನ್ನ ಜಗತ್ತಿಗೆ ತೋರಿಸುವ ಕಾಲ ಈಗ ಬಂತು. ಅದೇನಂತ ನಿಮಗೆಲ್ಲರಿಗೂ ಗೊತ್ತು. ಕೇವಲ ಮಂದಿರವನ್ನು ನಿರ್ಮಾಣ ಮಾಡುವುದು ಭಾರತೀಯರ ಉದ್ದೇಶ ಅಲ್ಲ, ಭಾರತೀಯತೆಯ ಸ್ಥಾಪನೆ ಅಲ್ಲ, ಭಾರತೀಯತೆಯ ಜಾಗೃತಿ, ಮಲಗಿದ ಭಾರತೀಯರನ್ನ ಬಡಿದೆಬ್ಬಿಸುವ ಕೆಲಸವನ್ನು ಮಾಡುವ ಕೆಲಸ ಇದು. ಒಬ್ಬರು ಮಾಡುವುದಲ್ಲ, ಎಲ್ಲರೂ ಸೇರಿ ಮಾಡುವುದು, ಎಲ್ಲರೂ ಎಲ್ಲರಿಗಾಗಿ ಮಾಡುವುದು.
ಒಣಗಿದ ಕಟ್ಟಿಗೆಯೊಟ್ಟಿಗೆ ಹಸಿ ಕಟ್ಟಿಗೆಯನ್ನು ಇಟ್ಟಾಗ ಹಸಿ ಕಟ್ಟಿಗೆ ಹೊತ್ತಿಕೊಳ್ಳುತ್ತೆ. ಅಕಸ್ಮಾತ್ ಭಾರತೀಯನಾಗಿ ಮಲಗಿದ್ರೆ, ನನಗೇನು ಸಂಬಂಧ ಇಲ್ಲ ಅಂತ ಮಲಗಿದ್ರೆ ಅವರನ್ನ ಬಡಿದಬ್ಬಿಸುವ ಕೆಲಸವನ್ನ ಇತ್ತೀಚಿನ ದಶಕಗಳಲ್ಲಿ ನಡೀತಾ ಇದೆ. ಇವತ್ತು ಮತ್ತೊಮ್ಮೆ ನಾವು ಜಾಗೃತರಾಗಬೇಕಾಗಿದೆ. ಸರ್ವೋತ್ತಮನಾದ ಪ್ರಭು ಶ್ರೀರಾಮಚಂದ್ರ ದೇವರಿಗೆ ನಮ್ಮ ನಿಮ್ಮೆಲ್ಲರ ಮಂದಿರ ಬೇಕಾಗಿಲ್ಲ. ನಿರ್ಲಿಪ್ತನಾದವನು, ಆಪ್ತಕಾಮನಾದವನು ದೇವರು. ಆದರೆ ಭಕ್ತರ ಪ್ರೀತಿ ಬೇಕು, ಪ್ರೇಮ ಬೇಕಾಗಿದೆ. ಭಕ್ತರ ಜೀವರ, ಭಕ್ತರು ಅಂದ್ರೆ ಲಿಮಿಟೆಡ್ ಅಂತ ಅರ್ಥ ಅಲ್ಲ, ಎಲ್ಲರೂ ಕೂಡ ವಿಶ್ವದಾದ್ಯಂತ ಇರುವಂತಹ ಎಲ್ಲ ಜೀವರು ಕೂಡ ಸಾತ್ವಿಕರು, ಆಸ್ತಿಕರು. ಅವರವರತನವನ್ನು ಉಳಿಸಿಕೊಳ್ಳುವುದಕ್ಕೆ ದೇವರ ಅಸ್ತಿತ್ವವನ್ನು ಅರ್ಥೈಸಿಕೊಂಡು ಬದುಕುವ ಪದ್ಧತಿಯನ್ನು ತೋರಿಸಿಕೊಟ್ಟವನು ದೇವರು. ಅದನ್ನು ಅಪೇಕ್ಷೆ ಪಡ್ತಾನೆ. ಅದಕ್ಕೆ ಸಂಕೇತವಾದದ್ದು ಇವತ್ತಿನ ನಮ್ಮ ರಾಮ ಮಂದಿರ. ಅಯೋಧ್ಯೆಯ ರಾಮ ಮಂದಿರದ ಪರಿಕಲ್ಪನೆ ಅನ್ನೋದು ಕೇವಲ ಬಿಲ್ಡಿಂಗ್ ಕಟ್ಟುವುದು ಮಾತ್ರ ಅಲ್ಲ. ಇದರ ಹಿಂದೆ ಅನೇಕ ಚಿಂತಕರ, ಸಾಧಕರ, ವಾಚಕರ ಮಾತನ್ನು ತಾವೆಲ್ಲ ಕೇಳಿರ್ತೀರಿ. ಪ್ರಸ್ತುತ ಇವತ್ತು ನಾವು ಸೇರಿರುವಂತಹದ್ದು ಈ ಜಾಗ ಸಾಮಾನ್ಯವಾದ ಜಾಗ ಅಲ್ಲ. ಚಕ್ರವರ್ತಿ ಸೂಲಿಬೆಲೆಯವರಿಗೆ ಅದರ ಪರಿಚಯ ತುಂಬಾ ಚೆನ್ನಾಗಿ ಇರ್ತದೆ. ಎಲ್ಲವನ್ನೂ ಆಳ ಅಗಲಗಳಲ್ಲಿ ಅರ್ಥೈಸಿಕೊಂಡು ಮಾತಾಡುವ, ತಿಳಿಯುವ ಸಾಮರ್ಥ್ಯ, ತಿಳಿಸುವ ಸಾಮರ್ಥ್ಯ ಅವರಿಗಿದೆ. ಕರ್ನಾಟಕದ ಹೆಬ್ಬಾಗಿಲು ಅಂತ ನಾವು ಕರಿತೇವೆ, MOODALA ಬಾಗಿಲು ಅಂತ ಕರಿತೇವೆ. ಈ ಜಾಗದಲ್ಲಿ ಅನೇಕ ಸಾಹಿತಿಗಳು, ಕವಿಗಳು, ಸಂತರು, ಸಾಧಕರು ಬಂದಿದ್ದಾರೆ. ಕರ್ನಾಟಕದ ಹೆಗ್ಗುರುತಾಗಿ ಶಾಶ್ವತವಾಗಿ ಉಳಿದಿರುವಂತಹದ್ದು ಭಾಷೆಯ ದೃಷ್ಟಿಯಿಂದ. ಕನ್ನಡ ಭಾಷೆಯನ್ನ ಬೆಳೆಸಿದಂತಹ ಕೀರ್ತಿ ಅನೇಕ ಪಂಗಡದ ಸಾಧಕರಿಗೆ ಇದೆ. ಅದರಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂತಹ ಒಂದು ವರ್ಗ ಕರ್ನಾಟಕ ಹರಿದಾಸರ ವರ್ಗ. ಕರ್ನಾಟಕ ಹರಿದಾಸರು ಅಂದಾಗ ನಮಗೆ ಪುರಂದರದಾಸರು, ಕನಕದಾಸರು, ಅಚಲಾನಂದದಾಸರು, ವೈಕುಂಠದಾಸರು, ಮಹೀಪತಿದಾಸರು, ವಿಜಯದಾಸರು, ಜಗನ್ನಾಥದಾಸರು ಅಂತ ಅನೇಕ ಜನರ ಹೆಸರು ಕೇಳ್ತೇವೆ. ಅವರಿಗೆಲ್ಲ ಸ್ಫೂರ್ತಿಪ್ರದರಾದವರು ಶ್ರೀ ಶ್ರೀಪಾದರಾಜರು, ವ್ಯಾಸರಾಜರಿಗೆ ಗುರುಗಳಾದವರು. ಶ್ರೀಪಾದರಾಜರಿರುವ ಸ್ಥಳ ನಾವು ನೀವು ಇರುವಂತಹ ಸ್ಥಳ, ನಾವೆಲ್ಲರೂ ಇರುವಂತಹ ಸ್ಥಳದಲ್ಲಿ ಅವರಿದ್ದಾರೆ. ಅವರ ನೆಲದಲ್ಲಿ ಈ ಕನ್ನಡದ ಶಕ್ತಿ, ಆಸ್ತಿಕತೆಯ ಶಕ್ತಿ, ಭಾರತೀಯದ ಶಕ್ತಿ ಉದ್ದೀಪನ ಆಗುವಂತಹದ್ದು ಮೊದಲಿಂದಲೂ ಇದೆ. ಅದನ್ನು ಮತ್ತೊಮ್ಮೆ ಪ್ರಜ್ವಲಿಸುವಂತಹ ದೀಪಕ್ಕೆ ಮಕ್ಕು ಬರುವುದಂತ ಉಂಟು, ಕುಡಿ ಬರುವುದು ಅಂತ ಹೇಳ್ತಾರೆ. ಅದನ್ನು ತೆಗೆದು ಮತ್ತೆ ಪ್ರಜ್ವಲಿಸುವಂತೆ ಮಾಡುವುದಕ್ಕಾಗಿ ಈ ಒಂದು ಕಾರ್ಯಕ್ರಮ. ಅಂದರೆ ನಾವೆಲ್ಲರೂ ಸೇರಿ ಮಾಡಬೇಕಾದ ಕಾರ್ಯಕ್ರಮ. ಅದನ್ನ ನಮೋ ಬ್ರಿಗೇಡ್, ಯುವ ಬ್ರಿಗೇಡ್ ಇತ್ಯಾದಿ ಸಂಘಟನೆಗಳ ಮೂಲಕವಾಗಿ ಎಲ್ಲ ಯುವ ಬಂಧುಗಳ ಹೃದಯಗಳ ಭಾವನೆಯನ್ನ ವ್ಯಕ್ತಪಡಿಸುವುದಕ್ಕೆ, ಸಂಘಟಿಸುವುದಕ್ಕಿರುವಂತಹ ಕಾರ್ಯಕ್ರಮ. ನಾವೆಲ್ಲರೂ ಸೇರಿರುವುದು ಚಕ್ರವರ್ತಿ ಸೂಲಿಬೆಲೆಯವರ ಮಾತುಗಳ ಮೂಲಕ, ಕೇವಲ ಮಾತನ್ನಲ್ಲ, ಮಾತಿನ ಅಂತರ್ಯದ ಪ್ರಭಾವವನ್ನು ಪಡೆಯುವುದಕ್ಕೋಸ್ಕರವಾಗಿ ನಮ್ಮ ದೇಶವನ್ನಾಳುವಂತಹ ಭಗವಂತನ ವಿಶಿಷ್ಟವಾದ ವಿಭೂತಿ ರಾಜರಾಜೇಶ್ವರವಂತಹ ರೂಪವನ್ನು ಹೊಂದಿದಂಥ ಸನ್ಮಾನ್ಯ ಪ್ರಧಾನ ಸೇವಕರಾದಂತಹ ನರೇಂದ್ರ ದಾಮೋದರ ದಾಸ್ ಮೋದಿಜಿಯವರನ್ನ ಮತ್ತೊಮ್ಮೆ ನಾವು ಪ್ರಧಾನಿಗಳನ್ನಾಗಿ ಮಾಡುವುದಕ್ಕಾಗಿ ಸಂಕಲ್ಪಿಸಬೇಕಾದ ದಿವಸ ಇವತ್ತು. ಸಂಕಲ್ಪಕ್ಕಾಗಿ ಸೇರುವಂತಹ ದಿವಸ. ಕೇವಲ ನಾವು ಮಾತ್ರ ಮಾಡುವುದಲ್ಲ, ನಾವು ಇನ್ನೊಬ್ಬರಿಂದ ಮಾಡಿಸಬೇಕು. ರಾಘವೇಂದ್ರ ಸ್ವಾಮಿಗಳು ಒಂದು ಮಾತನ್ನು ಹೇಳ್ತಾರೆ, ಕೇವಲ ಆಧ್ಯಾತ್ಮಿಕವಾಗಿ ಮಾತಾಡುವುದಿಲ್ಲ ಅವರು, ಸಮಾಜ ಕಟ್ಟುವ ದೃಷ್ಟಿಯಿಂದ ಹೇಳ್ತಾರೆ. ಅಹಂಕರಿಷ್ಯೆ ಕಾರಯಿಷ್ಯೇ ಚ ಅಂತ. ನಾನು ಮಾಡ್ತೇನೆ, ನನ್ನವರಿಂದ ಮಾಡಿಸ್ತೇನೆ ಅಂತ. ನನ್ನವರು ಅಂದ್ರೆ ಯಾರು? ನಮ್ಮ ಪ್ರಶ್ನೆ. ನನ್ನವರು ಅಂದ್ರೆ ನನ್ನ ವಠಾರ, ನನ್ನ ಮನೆ, ನನ್ನ ಫ್ಯಾಮಿಲಿ, ನನ್ನ ಸಮಾಜ ಅಲ್ಲ. ನಮ್ಮ ತಂದೆಯವರು ಮೊನ್ನೆ ರಾಮ ಮಂದಿರ ಪ್ರತಿಷ್ಠಾಪನೆ ದಿವಸ ಒಂದು ಅದ್ಭುತವಾದ ಮಾತನ್ನ ಹೇಳಿದ್ದಾರೆ. ಅದನ್ನು ನಿಮ್ಮ ಮುಂದೆ ಇಡುತ್ತೇನೆ. ನೀವು ಅದನ್ನ ಸ್ವೀಕಾರ ಮಾಡಿ, ನೀವು ಅದನ್ನ ಭಾವಿಸಿ ಆ ಸಂಕಲ್ಪ ಘೋಷಣೆಯನ್ನು ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ಮಾಡೋಣ. ಅದ್ರಲ್ಲಿ ಏನಿದೆ ಅಂತಂದ್ರೆ, ಮಾತಾಮೇ ಭಾರತೀ ದೇವಿ, ಮಾತಾಮೇ ಭಾರತೀ ದೇವಿ, ಭಾರತೀಶಶ್ಚ ಮೇ ಪಿತಾ, ಬಾಂಧವ ಭಾರತೀಯಾಶ್ಚ ಭಾರತಂ ಭುವನತ್ರಯಂ ಅಂತ. ನೀವೆಲ್ಲ ಕೇಳಿರ್ತೀರಿ. ಮಾತಾಮೇ ಕಮಲಾದೇವಿ, ಪಿತಾದೇವೋ ಜನಾರ್ದನಃ, ಬಾಂಧವ ವಿಷ್ಣು ಭಕ್ತಾಶ್ಚ ಸುರೇಶೋ ಭುವನತ್ರಯಂ, ಮಾತಾಚ ಪಾರ್ವತೀ ದೇವಿ, ಪಿತಾದೇವೋ ಮಹೇಶ್ವರ, ಬಾಂಧವ ಶಿವಭಕ್ತಾಶ್ಚ ಸುರೇಶೋ ಭುವನತ್ರಯಂ ಅಂತ ಎರಡು ಶ್ಲೋಕವನ್ನು ನಾವು ಕೇಳ್ತೇವೆ. ಯಾಕೆಂದ್ರೆ ವೈಷ್ಣವ ಪಂಥ, ಶಿವಪಂಥ ಬೆಳಗಿದ ದೇಶ ನಮ್ಮದು. ಎಲ್ಲ ಪಂಥಗಳಿವೆ, ಬರೀ ಎರಡು ಪಂಥ ಅಲ್ಲ, ಎಲ್ಲ ಪಂಥಗಳಿರುವಂತಹ ದೇಶ ಇದು. ಈ ನೆಲವೀಡಲ್ಲಿದ್ದಂಥ ನಾವು ಏನು ಭಾವಿಸ್ಬೇಕು ಅಂತಂದ್ರೆ, ನಮ್ಮ ತಂದೆ ಹೇಳ್ತಾರೆ, ಮಾತಾಮೇ ಭಾರತೀ ದೇವಿ. ನಮ್ಮ ತಾಯಿ ಯಾರು ಅಂತಂದ್ರೆ ನಮ್ಮ ಪ್ರಭು ರಾಮದೇವರು ಹೇಳಿಕೊಟ್ಟ ಮಾತು, ಜನನೀ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ. ರಾಮದೇವರು ಹುಟ್ಟಿದ ಭೂಮಿ, ರಾಮದೇವರು ಅವತರಿಸಿದ ಭೂಮಿ ಈ ಭಾರತಾಂಬೆ, ಇದು ನನ್ನ ತಾಯಿ. ಪ್ರತಿಯೊಬ್ಬ ಜೀವನಿಗೂ ಇಬ್ಬರು ತಾಯಿಂದಿರ್ತಾರೆ, ಒಬ್ಬ ಹೆತ್ತ ತಾಯಿ, ಇನ್ನೊಬ್ಬ ಹೊತ್ತ ತಾಯಿ. ಹೆತ್ತ ತಾಯಿ ಶ್ರೇಷ್ಠವೋ ಹೊತ್ತ ತಾಯಿ ಶ್ರೇಷ್ಠವೋ? ಇಬ್ಬರೂ ಶ್ರೇಷ್ಠ ಅಂತ ತುಲನೆ ಮಾಡಬೇಕು. ಹೆತ್ತ ತಾಯಿಯನ್ನು ಮರೆಯುವ ಹಾಗಿಲ್ಲ. ಆದರೆ ಹೆತ್ತ ತಾಯಿ ಈ ಜನ್ಮಕ್ಕೆ ಮಾತ್ರ. ಈ ಭಾರತಾಂಬೆ ಹೊತ್ತ ತಾಯಿ ಜನ್ಮ ಜನ್ಮಗಳ ನಮ್ಮ ಜೊತೆಗೆ ಇದ್ದು ನಮ್ಮನ್ನು ರಕ್ಷಣೆ ಮಾಡುವಂತಹ ತಾಯಿ. ಹಾಗಾಗಿ ಭಾರತಾಂಬೆ ಭಾರತಿ, ಭಾರತಾಂಬೆ ನಮ್ಮ ಹೊತ್ತ ತಾಯಿ, ಮಾತಾಮೆ ಭಾರತೀ ದೇವಿ. ಸರಿ, ತಾಯಿ ಭಾರತೀಯ ಅಲ್ಲು, ತಂದೆ ಯಾರು? ಭಾರತೀಶಶ್ಚ ಮೇ ಪಿತಾ. ಈ ತಾಯಿ ಭಾರತಿಯನ್ನ ಆಳುವ ವ್ಯಕ್ತಿ ನನ್ನ ತಂದೆ. ಭಾರತ ದೇಶವನ್ನು ಆಳಿದವರು ಯಾರು? ನಮಗೆ ಇತಿಹಾಸ ಮರೆತು ಹೋಗಿದೆ. 70 ವರ್ಷಗಳಿಂದ ನಮ್ಮ ಇತಿಹಾಸವನ್ನು ತಿರುಚಿ ಹಾಕಿಬಿಟ್ಟಿದ್ದಾರೆ. ನಮ್ಮ ದೇಶಕ್ಕೆ ಹೆಸರೇನು?
ನಮ್ಮ ದೇಶಕ್ಕೆ ಹೆಸರೇನು? ಭಾರತ. ಹೇಗೆ ಬಂತು? ಭರತ ಚಕ್ರವರ್ತಿಗಳು ಆಳಿದ್ರಿಂದ ಭಾರತ. ಆದರೆ ಈ ದೇಶದ ಮೊದಲ ಹೆಸರೇನು? ಆಂಜನಾಭ ಅಂತ. ಇದನ್ನು ಹೇಳಿದವರು ರುದ್ರದೇವರ ಅವತಾರಿಗಳಾದ ಶುಕಾಚಾರ್ಯ ಹೇಳ್ತಾರೆ, ಆಂಜನಾಭ ಅಂತ ಈ ದೇಶಕ್ಕೆ ಹೆಸರು ನಮಗೆ ಗೊತ್ತಿಲ್ಲ. ಅದು ಋಷಭನಾಮಕ ಭಗವಂತನೇ ಈ ದೇಶವನ್ನ ಆಳಿದ, ಆಂಜನಾಭ ಅಂತ ಹೆಸರಿತ್ತು. ಆ ಆಂಜನಾಭ ದೇಶ ಅವರ ಮಗನಾದಂತ ಭರತ ಚಕ್ರವರ್ತಿ, ಜಡಭರತ ಅಂತ ಕರೀತಾರೆ. ಆ ಭರತ ಚಕ್ರವರ್ತಿಗಳು ಆಳಿದ್ದರಿಂದ ಈ ದೇಶಕ್ಕೆ ಭಾರತ ಅಂತ ಹೆಸರು ಬಂತಂತೆ. ಹಾಗಾದ್ರೆ ಈ ದೇಶವನ್ನಾಳುವ ಋಷಭನಾಮಕ ಭಗವಂತ, ಅವರ ಮಗ ಭರತ ಚಕ್ರವರ್ತಿ, ಅವರ ಸರದಿಯಲ್ಲಿ ಬಂದಂತೆ ಯಾರೇ ಸನಾತನ ಧರ್ಮವನ್ನ ರಕ್ಷಣೆ ಮಾಡುವ ಪ್ರತಿಯೊಬ್ಬ ಸಾತ್ವಿಕ ನಾಯಕ, ದೇಶದ ನಾಯಕ ಭಾರತೀಶ. ಅವರ ಒಳಗೆ ಜಗತ್ಪಿತನಾದ ಭಾರತೀಶ ಒಳಗೆ ಇದ್ದಾನೆ. ಹಾಗಾಗಿ ಮಾತಾಮೇ ಭಾರತೀ ದೇವಿ ಭಾರತೀಶಶ್ಚ ಮೇ ಪಿತಾ ಬಾಂಧವ ಭಾರತೀಯಾಶ್ಚ. ನನ್ನ ತಾಯಿಯಾದ ಭಾರತಾಂಬೆಯನ್ನು, ಭಾರತೀಶನನ್ನು ಯಾರು ಪ್ರೀತಿಸ್ತಾರೋ ಅವರೆಲ್ಲರೂ ಭಾರತೀಯರು, ನನ್ನ ಬಾಂಧವರು. ಹಾಗಾದ್ರೆ ನಿನ್ನ ಸಂಪತ್ತು ಯಾವುದಂದ್ರೆ ಭಾರತಂ ಭುವನತ್ರಯಂ, ನನ್ನ ದೇಶವೇ ನನಗೆ ಭುವನತ್ರಯ, 14 ಲೋಕಕ್ಕೆ ಸಮಾನವಾದ ಕ್ಷೇತ್ರ ಅಂದ್ರೆ ನನ್ನ ಭಾರತ. ಈ ಭಾರತ ದೇಶದ ಪರಿಕಲ್ಪನೆಯನ್ನು ಕೊಟ್ಟದ್ದು ಸನಾತನ ಧರ್ಮ. ಆ ಸನಾತನ ಧರ್ಮದ ಉದ್ದೀಪನಕ್ಕಾಗಿ ಬಂದವರು ನರೇಂದ್ರ ದಾಮೋದರ ದಾಸ್ ಮೋದಿಜಿಯವರು. ಒಬ್ಬರಲ್ಲ, ಅವರಂತೆ ಕೋಟಿ ಕೋಟಿ ಸಂಖ್ಯಾತರ ಕಾರ್ಯಕರ್ತರಿದ್ದಾರೆ. ಅವರಲ್ಲಿ ನಮ್ಮ ಕರ್ನಾಟಕದಲ್ಲಿ ನಮ್ಮನ್ನ ಮುಂಚೂಣಿಗೆ ತರುವಂತಹ, ನಮ್ಮನ್ನ ಉದ್ದೀಪನ ಮಾಡುವುದಕ್ಕಾಗಿ ಚಕ್ರವರ್ತಿ ಸೂಲಿಬೆಲೆಯವರಿದ್ದಾರೆ. ಇವರ ಮಾತಿನ ಮೂಲಕ ನನಗನಿಸುವುದು ಕೇವಲ ಒಬ್ಬ ಚಕ್ರವರ್ತಿ ಸೂಲಿಬೆಲೆಯವರಿಂದ ಆಗುವಂತಹ ಕೆಲಸ ಅಲ್ಲ, ಅವರ ಹಿಂದೆ ಅನೇಕ ಅನೇಕ ಯುವಕರಿದ್ದಾರೆ. ಜೊತೆಗೆ ನಾವೆಲ್ಲರೂ ಆ ರೀತಿ ಕೆಲಸ ಮಾಡಬೇಕಾಗಿದೆ. ಸಮಯ ಆಗಿ ನನ್ಗೆ ಗೊತ್ತಿದೆ ಖಂಡಿತವಾಗಿ. ನಾನೊಬ್ಬ ಭಾರತೀಯ ಪ್ರಜೆಯಾಗಿ ನನ್ನ ಭಾವನೆ ವ್ಯಕ್ತಪಡಿಸುವಂತಹ ಕಾಲ, ಸಮರ್ಥ ನಾಯಕರನ್ನ ಆಯ್ಕೆ ಮಾಡಿ, ಸಮರ್ಥ ನಾಯಕರನ್ನ ದೆಹಲಿಗೆ ಕಳಿಸೋಣ, ಸಮರ್ಥ ನಾಯಕನಾದ ಪ್ರಧಾನ ಸೇವಕರನ್ನ ಆಯ್ಕೆ ಮಾಡೋಣ. ಅವರು ಬೇರೆ ಯಾರು ಅಲ್ಲ, ನರೇಂದ್ರ ದಾಮೋದರ ದಾಸ್ ಮೋದಿಜಿ. ಆದರೆ ಅಂಧಭಕ್ತರಾಗುವುದಲ್ಲ, ನಾವು ಏನು ಮಾಡಿದ್ದಾರೆ ಗೊತ್ತಾಗಬೇಕಾಗಿದೆ. ಆ ಸಾಧನೆ ಪರಿಕಲ್ಪನೆ ತೋರಿಸುವುದಕ್ಕಾಗಿ ಚಕ್ರವರ್ತಿ ಸೂಲಿಬೆಲೆ ಅವರ ಮಾತು ನಾವು ಕೇಳೋಣ. ಎಲ್ಲರೂ ನಿಜವಾದ ಭಾರತೀಯರಾಗೋಣ, ನಿಜವಾದ ಸಾರ್ಥಕ ಜೀವನರಾಗೋಣ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟ ತಮಗೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದ ಹೇಳ್ತಾ, ಜೈ ಶ್ರೀರಾಮ್, ವಂದೇ ಮಾತರಂ, ಬೋಲೋ ಭಾರತ್ ಮಾತಾ ಕಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.